ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ಹಲ್ಕುರ್ಕಿ ಹಾಗೂ ಕೊಂಕಣಕೊಪ್ಪ ಗ್ರಾಮಗಳಲ್ಲಿ ಭಾರೀ ಮಳೆಯಿಂದ ಹೆಸರು, ಗೋವಿನಜೋಳ, ಉಳ್ಳಾಗಡ್ಡಿ ಜಲಾವೃತಗೊಂಡಿವೆ. ರೈತರು ಬೆಳೆದಂತ ಬೆಳೆ ನಾಶವಾಗಿದೆ. ಹಲವಾರು ಎಕರೆ ಭೂಮಿ ನೀರಿನಿಂದ ಕೊಚ್ಚಿ ಹೋಗಿದೆ. ರೈತರು ಕಂಗಾಲಾಗಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ತಹಶೀಲ್ದಾರ್ ಸಾಹೇಬರು ಹಾಗೂ ಗ್ರಾಮದ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ರೈತರಿಗೆ ಬೆಳೆ ಪರಿಹಾರ ಮಂಜೂರಾತಿ ಮಾಡಬೇಕೆಂದು ರೈತರ ಬೇಡಿಕೆ. ಒಂದು ವೇಳೆ ಬರದೇ ಹೋದರೆ ರೈತ ಸಂಘಟನೆಗಳು ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ತಿಳಿಸಿದರು. ರೈತರಾದ ಹಲ್ಕುರ್ಕಿ ಬಾಳಪ್ಪ ಗಾಣಿಗೇರ್, ಬಸಪ್ಪ ಗಾಣಿಗೇರ್ ಹಾಗೂ ಕೊಂಕಣಕೊಪ್ಪ ಗ್ರಾಮದ ಸಿದ್ದನಗೌಡ, ವಿಠಲ್ ಜಂಗಪ್ನವರ್ ಹಾಗೂ ಬಸವ್ವ ಸೆಟ್ನವರ್ ಎಲ್ಲ ಗ್ರಾಮದ ರೈತರು ಬೆಳೆ ಪರಿಹಾರ ಮಂಜೂರು ಮಾಡಬೇಕೆಂದು ಹೇಳಿದರು.
ಇಲ್ಲ.
ಸಾಲ್ಕೊಲ್ಲೇನು ಕೈ ಬಿಟ್ಬಿಡು. ಹ್ಞೂ,
ಇನ್ನೊಬ್ರು ಯಾರೋ ಹೋಕ್ಕಾರ ನೋಡಿರಿ.
ಏನೋ ಒಟ್ಟು ಯಾರು ಕೂಡ ಮಾತಾಡ್ತೀರ ಹೊಟ್ಟೆ ಆತು.
ಅಕ್ಕ, ನಿಮ್ಮ ಹೆಸ್ರು ಹೇಳ್ರಿ.
ಸಿದ್ದನಗೌಡ.
ಜೋರು ಜೋರಾಗಿ ಹೇಳ್ಬೇಕು ರೀ.
ಸಿದ್ದನಗೌಡ ಗೌಡಪ್ಪ ಗೌಡ್ರ.
ಹಾಂ, ಇದು ಗೊಂಜಾಳ ಏನು ರೀ ಇದು?
ಹಾಂ, ಗೊಂಜಾಳ.
ಇದು ಎಷ್ಟು ಎಕರೆ ಐತ್ರಿ ಇದು?
ಇದು ಒಂದು ಎಕರೆ ಹತ್ತು ಗುಂಟೆ ರೀ.
ಇದು ಆಗಿ ಮಳೆ ಆಗಿ ಹಿಂಗೆ ನಿಮ್ಗೆ ಲುಕ್ಸಾನ್ ಆಗತ್ತೇನು ರೀ?
ಮಳೆ ಆಗೇ ಆಗೈತೆ ಸರ್.
ಹಾಂ ಹಾಂ ಮತ್ತು ನೀವು ಎಲ್ಲೂ ಯಾರೂ ಇದಕ್ಕೆ ನೀವು ಏನು ಹೇಳಿ ಎಲ್ಲೂ ಹೇಳಿಲ್ಲ ಪಂಚಾಯ್ತಿಗಾಗಲಿ ಮತ್ತು ತಹಸೀಲ್ದಾರ್ ತಿಳಿಸಿಲ್ಲ, ಮತ್ತು ಕೃಷಿ ಇಲಾಖೆಗೆ ಹೇಳಿಲ್ಲ.
ಏನು ಏನು ಮಾಡಿಲ್ಲ ಸರ್. ಯಾರಿಗೂ ತಿಳಿಸಿಲ್ಲ ಸರ್. ಎಲ್ಲಿ ಏನು ಹೇಳಿಲ್ಲ ಸರ್.
ಮತ್ತು ನೀವು ಹೇಳ್ಬೇಕಾಗಿತ್ತಲ್ಲ ರೀ, ಮತ್ತು ಇದಕ್ಕೆ ಪರಿಹಾರ ಸಿಗ್ತದೆ ನಿಮಗೆಲ್ಲ.
ಇಲ್ಲ, ನಾವು ಏನೂ ಅದನ್ನು ವಿಚಾರ ಮಾಡಿಲ್ಲ ಸರ್.
ಹೌದಾ? ಹಾಂ ಹಾಂ ಆಯ್ತು ರೀ. ಹ್ಞೂ.
ಹಾಂ, ಪೂರ್ತಿ ನಿಮ್ಮ ಹೆಸ್ರು ಹೇಳ್ರಿ.
ಬಸಪ್ಪ ಚೆನ್ನಪ್ಪ ಗಾಂಧಿ.
ಯಾವ ಊರು ರೀ?
ಹಲ್ಕುರ್ಕಿ.
ಕಲ್ಕುರ್ಕಿ. ತಾಲೂಕು ಯಾವ ಬರ್ತದೆ ರೀ?
ತಾಲೂಕು ಬದಾಮಿ.
ಬಾದಾಮಿ. ಏನು ನಿಮ್ದು ರೀ ಇದು ಗೊಂಜಾಳ?
ಗೊಂಜಾಳ.
ಹಾಂ, ಎಷ್ಟು ಎಕರೆ ಐತಿದು?
ಆರು ಎಕರೆ.
ಆರು ಎಕರೆ. ಏನು ಮಳೆ ಹಿಂಗೆ ಲಾಸ್ ಆಗತ್ರು ವರ್ಷ?
ಒಟ್ಟು ಲಾಸ್ನ.
ಹಾಂ, ಮತ್ತು ನಿಮಗೇನು ಪರಿಹಾರ ಸಿಕ್ಕಿಲ್ಲ ಎಲ್ಲೂ?
ಎಲ್ಲಿ ಸಿಕ್ಕಿಲ್ಲ.
ಹಾಂ, ಮತ್ತು ಎಲ್ಲಿ ಹೋಗಿ ಯಾರು ಸಾಹೇಬ್ ಇಲ್ಲಿ ನಿಮ್ಗೆ ಗ್ರಾಮ ಮಟ್ಟದ ತಲಾಟಿದು ಯಾರು ಬಂದಿಲ್ಲ?
ಯಾರು ಯಾರು ಯಾರೂ ಬಂದಿಲ್ಲ.
ಮತ್ತು ಎ ಡಿ ಸಾಹೇಬ್ರು ಬಂದಿಲ್ಲ ಪೇಟೆಗಿಲ್ಲ, ಕೃಷಿ ಇಲಾಖೆಯವ್ರು ಬಂದಿಲ್ಲ?
ಇಲ್ಲ ರೀ. ಇಲ್ಲ, ಎಲ್ಲಿ ಎಲ್ಲಿ.
ಹ್ಞೂ, ಹೌದಾ? ಸರಿ ಸರಿ. ಅಷ್ಟು. ಹ್ಞೂ, ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ವಿಠ್ಠಲ ಜಂಗಪ್ಪನವ್ರು ರೀ.
ಹ್ಞೂ, ಹೆಸರು ಎಷ್ಟೈತ್ರಿ ಇದು?
ಹೆಸರು ಒಂದು ಎಕರೆ ಎಂಟು ಗುಂಟೆ ಐತ್ರಿ.
ಎಂಟು ಗುಂಟೆ ಆಗೈತಾ? ಮತ್ತೀಗ ಇದ್ರದ್ದು ಏನಾರ ನಿಮಗೆ ಪರಿಹಾರ ಏನಾರ ಏನೋ ಮಾಹಿತಿ ಐತಿ ನಿಮಗೆಲ್ಲ?
ಇಲ್ರಿ ಇದು ಯಾಕಂದ್ರೆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಮಳೆ ಆದಾಗ ಬರುತ್ತೆ ರೀ.
ಹ್ಞೂ, ಯಾರು ಬಂದಿರ?
ಹಂಗಾಗಿ ನಾವು ಏನು ಹಂಗೆ ಯಾರೂ ಬಂದಿಲ್ಲ ರೀ, ತಹಸೀಲ್ದಾರ್ ಬಂದಿಲ್ಲ, ಯಾರೂ ಬಂದಿಲ್ಲ.
ಹ್ಞೂ, ಯಾರು ಬಂದಿರ ಈ ಕಡೆ ಯಾರೊಬ್ಬರು? ನೀವು ತಿಳಿಸಿರಲ್ಲ ಅವ್ರಿಗೆ?
ಹಂಗೆ ನಾವು ಹಾಗಾಗಿ ಯಾರಿಗೂ ತಿಳ್ಸಕ್ಕೂ ಹೋಗಿಲ್ಲ ರೀ.
ಹಾಂ.
ಯಾಕಂದ್ರೆ ಪರಿಹಾರಕ್ಕೆ ಒಮ್ಮೊಮ್ಮೆ ನಾವು ತುಂಬಿದ್ರೂ ಕೂಡ ಆ ನಾವು ತುಂಬಿದಂಥ ಬೆಳೆಗೆ ಯಾರೂ ಪರಿಹಾರ ಕೊಟ್ಟಿಲ್ಲ ರೀ.
ಹ್ಞೂ ಹ್ಞೂ
ಹಾಗಾಗಿ ನಾವು ಒಂದು ಎರಡು ಮೂರು ವರ್ಷ ತುಂಬಿದ್ವಿ ರೀ, ಅದು ಪರಿಹಾರ ಬರಲಿಲ್ಲ. ಹಾಗಾಗಿ ನಾವು ತುಂಬಕ್ಕೆ ಹೋಗಲಿಲ್ಲ ರೀ.
ಹ್ಞೂ
ಈಗ ಏನಾಯ್ತು ಅಂದ್ರೆ ಇಪ್ಪತ್ತು ಗಂಟ್ಲೆ ಭಾಳ ಮಳೆ ಆತಲ್ಲ, ಹಂಗಾಗಿ ಪೀಕ್ ಭಾಳ ನುಕ್ಸಾನ್ ಆಗೈತೆ ರೀ ನಮ್ಮದು.
ಹ್ಞೂ ಹ್ಞೂ
ರೈತರದ್ದು ಗೋಳು ಕೇಳೋರು ಯಾರೂ ಇಲ್ಲ, ಹಂಗಾಗಿ ಹೋಗ್ಬಿಟ್ಟೈತೆ ರೀ.
ಸರಿ ಸರಿ ಸರಿ
ಅದ್ರ ಸಂಬಂಧ ನಾವು ಯಾರಿಗೂ ಹೇಳಿಲ್ಲ. ಹಂಗಾಗಿ ಹೇಳಿನೂ ಅಡ್ಡಾಡಿನೂ ಅಡ್ಡಾಡಿನೂ ಸ್ವಲ್ಪ ಸಮಸ್ಯೆ ಭಾಳ ಆಗತ್ತೆ ಅಂತಂದು ಅವ್ರು ಯಾರೂ ನಮ್ಗೆ ಸ್ಪಂದಿಸಂಗಿಲ್ಲ ಅಂತ ಹಂಗಾಗಿ ಕೈ ಬಿಟ್ಟು ಬಿಟ್ಟಿವಿ ರೀ.
ಸರಿ ಸರಿ. ಹೇಳಿ ಸರ್, ನಿಮ್ಮ ಹೆಸರು ಏನು ರೀ ಹಿರಿಯರ?
ಬಾಳಪ್ಪ ರೀ.
ಹೌದು, ಯಾವ ಊರು ರೀ?
ಬಾಳಪ್ಪ ಕಲಕುರ್ಕಿ,
ಯಾವ ಜಿಲ್ಲೆ, ಯಾವ ತಾಲೂಕು ರೀ?
ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ.
ಬಾಗಲಕೋಟೆ ಜಿಲ್ಲಾ. ಮತ್ತು ನಿಮ್ಮದು ಪರಿಹಾರದ್ದು ಒಮ್ಮೆರ ಇಷ್ಟು ನೀರು ನಿಂತ್ರೆ ನಿಮ್ಗೆ ಯಾರಾರ ಇಲ್ಲಿ ಅಧಿಕಾರಿಗಳು ಬಂದು ಹೋಗಿದ್ರೇನ?
ಯಾರು ಬರ್ಬೇಕ್ರಿ? ಯಾರು ದಾದ ದಾನ ಇಬ್ರಾಹಿಂ ಸರ್.
ಹಾಂ, ಹೆಸರು ಎಷ್ಟು ಐತ್ರಿ ಅದು?
ಯಾರು ಏನು ಹೆಸರು ಹೆಸರು ಎರಡು ಎಕರೆ ಹೆಸರು, ಎರಡು ಎಕರೆ ಸಜ್ಜಿ ರೀ.
ಹೆಸರು ಎಷ್ಟು ಐತ್ರಿ ಅದು? ಹೌದಾ? ಮತ್ತು ನೀವು ಏನಾರ ಅಲ್ಲಿ ಗ್ರಾಮ ಸೇವಕರಲ್ಲಿ ಮತ್ತು ಪಂಚಾಯತಿ ಮಟ್ಟದೊಳಗೆ ಬಂದಿಲ್ಲ ಒಟ್ಟು.
ಯಾರು ಯಾರೂ ಬಂದಿಲ್ಲ ಬಿಡ್ರಿ.
ಮತ್ತು ಇಲ್ಲಿ ಯಾರೂ ಬಂದು ಹೋಗಲ್ಲ ಅಧಿಕಾರಿಗಳು ಹೇಳಿರಿ ನೀವು.
ಯಾರು ಯಾರೂ ಬಂದಿಲ್ಲ ರೀ. ಹಿಂಗೆ ಏನಾಗೈತಿ ಏನಿಲ್ಲ ಕೇಳೋರಿಲ್ಲ, ಹೇಳೋರಿಲ್ಲ.
ಹಾಂ ಹಾಂ. ಮುಂದೆ ಇದಕ್ಕೆ ನೀವೆಲ್ಲಾರ ವರದಿ ಅದು ಏನಾರ ಕೊಟ್ಟಿದ್ದೀರ ನೀವು?
ಏನು ಎಲ್ಲಿ ಏನು ನಾವು ಹೋಗೋನಿಲ್ಲ ರೀ, ಎಲ್ಲ ಏನು ಎಲ್ಲಿ ಕೇಳೋನಿಲ್ಲ, ಹೇಳಿಲ್ಲ.
ಹ್ಞೂ, ಮನವಿ ಕೊಟ್ಟಿಲ್ಲ ರೀ?
ಇಲ್ಲ ಇಲ್ಲ ರೀ.
ಹೌದಾ? ನೀವು ಬರೀ ಕೊಟ್ಟಿರಿ.